ಬಾರಿ ಲೋಕಸಭಾ ಚುನಾವಣೆ ನಿಮ್ಮದು ಪಕ್ಷದ ಪರವಾದ ನಿಲುವ ಇಲ್ಲ ಅಭ್ಯರ್ಥಿಯ ಪರವಾದ ನಿಲುವ?
ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ.
ಹೊಲದಗದ್ದೆ ಗಿರೀಶ್ ಅವರು ಜೆ ಡಿ ಎಸ್ನಲ್ಲಿ ಗುರುತಿಸ್ಕೊಂಡಂತಹ ವ್ಯಕ್ತಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಇವತ್ತು ಜೆ ಡಿ ಎಸ್ನ ಬಹುತೇಕ ಕಾರ್ಯಕರ್ತರುಗಳು ಕೂಡ ಇವತ್ತು ಜಯಪ್ರಕಾಶ್ ಹೆಗಡೆ ಅವರಿಗೆ ಒಂದು ಆಶೀರ್ವಾದ ಮಾಡೋದ್ರಲ್ಲಿದ್ದಾರೆ.
ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಹೋಗ್ತೀರಾ ಕಾಂಗ್ರೆಸ್ಗೆ?
ನಾನು ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತ ಕಾರ್ಯಕರ್ತ
ಯಾಕೆ ಹೊಲದಗದ್ದೆ ಗಿರೀಶ್ ಅವ್ರನ್ನ ಚಿಕ್ಕಮಗಳೂರು ಜೆ ಡಿ ಎಸ್ ಕಡೆಗಣಿಸ್ತು ಅಂತ?
ಎಷ್ಟು ವರ್ಷ ಪಕ್ಷದಲ್ಲಿ ಕಸ ಹೊಡ್ಕೊಂಡಿರೋದು? ಯಾರ ಮನೆ ಯಾಕೆ ಹಾಳು ಮಾಡ್ತೀರಿ? ಎಲ್ಲದನ್ನೂ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ.
ಸೊ ಭೋಜೇಗೌಡರ ರಾಜಕೀಯ ನಿಲುವು ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ?
ದೇವೇಗೌಡರು ಕುಮಾರಸ್ವಾಮಿ ಅವರ ಮನೆ ಹತ್ರ ಯಾರಿಗೂ ಹೋಗಕ್ಕೆ ಬಿಡಲೇ ಇಲ್ಲ.
ನಿಮ್ಮ ಒಲವು ಹೇಗಿದೆ ಜೆ ಡಿ ಎಸ್ ಪಕ್ಷದ ಮೇಲೆ?
ಜಿಲ್ಲಾ ಜೆ ಡಿ ಎಸ್ನ ಕಟ್ಟಿ ತೋರಿಸ್ತೇವೆ.
ಜಯಪ್ರಕಾಶ್ ಹೆಗಡೆ ಅವರಿಂದ ಏನೆಲ್ಲ ನಿರೀಕ್ಷೆಗಳನ್ನ ಜನ ಮಾಡ್ಬೋದು ಅಂತ ಹೇಳ್ತೀರಾ?
ಮನವಿ ಮಾಡ್ಕೊಳ್ತೇನೆ, ನಿಮಗೆ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಅನ್ನೋದನ್ನ ತಿಳ್ಕೊಳ್ಳಿ. ಧೀಮಂತ ನಾಯಕ ಜಯಪ್ರಕಾಶ್ ಹೆಗಡೆ ಎಲ್ಲ ಪಕ್ಷದವರು ಒಪ್ಕೊಂಡ್ರು ಅದನ್ನ. ಅವ್ರನ್ನ ಮತ್ತೊಮ್ಮೆ ಗೆಲ್ಸೋಣ ಗೆಲ್ಸೋಣ.
ಹೊಲದಗದ್ದೆ ಗಿರೀಶ್ ಅವರೊಂದಿಗೆ ವಿಶೇಷ ಸಂದರ್ಶನ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಮ್ಮ Suddi eighteen ವಾಹಿನಿಯಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.